ಏನಾಯ್ತು?
ಅಲ್ಲಿ ಕೈ.
ಖಾರ, ಉಪ್ಪು ಎಲ್ಲ ಕರೆಕ್ಟಾಗೈತೆ.
ಇಸ್ಕೋಬಾರ್ದು.
ಯಾಕೆ?
ಅದು ಇಲ್ಲ ದೊಡ್ಡ.
ಹೊಡೆದೋಗಿರೋದು ಕೊಟ್ಟಿದ್ದಾರಾ? ಬಾರ ಕೊಡು. ಏನ್ ಮಾಡ್ತಾ ಇದೀಯ ಮಮ್ಮಿ ಅಡುಗೆ?
ನಾಟಿ ಕೋಳಿ ಬಿರಿಯಾನಿ ಅಮ್ಮ.
ಏನ್ ತಿಂತಾ ಇದೀಯಮ್ಮ? ಹಾ?
ನಾಟಿ ಕೋಳಿ ಕಾಲು.
ಎಷ್ಟು ಕಾಲ ಐತಲ್ಲಿ?
ಒಂದು ನಾಲ್ಕು ಕಾಲಿದೆ.
ಎಷ್ಟಾಯ್ತು ನಾಲ್ಕು ಕಾಲ್ಗೆ, ನಾಟಿ ಕೋಳಿಗೆ?
ನಿಮ್ಮಪ್ಪ ಕೊಟ್ಟಿದ್ದು, ನಂಗೆ ಗೊತ್ತಿಲ್ಲ. ಆದ್ರೆ ಎಲ್ಲ ಒಂದು 3,500 ಆಗಿದೆ ಅಂತ ಅನ್ಕೊಂಡಿದ್ದೀನಿ.
ಏನೇನ್ ತಂದ್ರಿ?
ನಾಟಿ ಕೋಳಿ. 4-5 ಕೆಜಿ ನಾಟಿ ಕೋಳಿ. ಮತ್ತೆ ನನ್ನ ಮಗನಿಗೆ ಇಷ್ಟ, ನನ್ನ ಸೊಸೆಗೆ ಇಷ್ಟ ಅಂತ 1 ಕೆಜಿ ತಲೆ ಮಾಂಸ.
ನನ್ನನ್ನೇ ಬಿಟ್ಬಿಟ್ಟಲ್ಲ, ಸರಿನಾ? ಮತ್ತೆ?
ಅದಕ್ಕೆ ಎಲ್ಲ ಅಡುಗೆ ಮಾಡಿ ಇಟ್ಟಿದ್ದೆ, ನನ್ನ ಮಗಳು, ಮಗ, ಸೊಸೆ ಎಲ್ಲ ತಿನ್ಲಿ, ಗಂಡ ತಿನ್ಲಿ ಅಂತ.
ಇವಾಗ ಏನ್ ಮಾಡ್ತಾ ಇದೀಯ ಅಡುಗೆ?
ಒಂದ್ 20 ದಿವಸ ಆಗಿತ್ತಲ್ಲ ಮಾಂಸ ಮಾಡಿ. ಅದಕ್ಕೆ ಎಲ್ಲ ಸ್ಪೆಷಲ್ ಆಗಿ ನೀಟಾಗಿ ಮಾಡಿದೆ.
ಇವಾಗ ಅಡುಗೆ ಏನ್ ಮಾಡ್ತಾ ಇದೀಯ?
ಕೋಳಿ ಬಿರಿಯಾನಿ. ಅವಳೇ ಕಲ್ತ್ಕೊಂಡು ಮಾಡ್ತಾಳೆ.
ಇವಾಗ ತಿಂದ್ಬಿಟ್ಟು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಐತೆ ಅದನ್ನ ಹೇಳು.
ಇಸ್ಕೋಬಾರ್ದು.
ಯಾಕೆ?
ಅದು ಇಲ್ಲ ದೊಡ್ಡ.
ಹೊಡೆದೋಗಿರೋದು ಕೊಟ್ಟಿದ್ದಾರಾ? ನಿನ್ನೆ ಮೈಸೂರಿಗೆ ಹೋಗಿದ್ದಿದ್ದು, ಮೈಸೂರಿಗೆ ಹೋಗೋ ಟೋಲಲ್ಲಿ ಬಬಲ್ ಗನ್ನು ಇಸ್ಕೊಂಡಿದ್ದು. ಅವ್ರು ಏನ್ ಮಾಡಿದ್ದಾರೆ? ಒಡೆದೋಗಿರೋದು ಕೊಟ್ಟಿದ್ದಾರೆ.
ನನ್ನ ಮಗಳು ಮಾಡ್ತಾ ಇರೋದು.
ನಾನಲ್ಲ, ನಮ್ಮಮ್ಮ ಮಾಡ್ತಾರದು.
ನಿಮ್ಮತ್ತೆ ಚೆನ್ನಾಗಿ ಮಾಡ್ತಾವಳ ನಂಗೆ.
ಅದು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮಾಟೊ, ನಿಂಬೆಹಣ್ಣು ರಸ, ಅರಿಶಿನ, ಗರಂ ಮಸಾಲೆ, ಅಚ್ಚ ಖಾರದ ಪುಡಿ, ಬಿರಿಯಾನಿ ಮಸಾಲೆ, ಮತ್ತು ಕಲ್ಲುವ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು, ಪುದೀನ, ಕೊತ್ತಂಬರಿ ಸೊಪ್ಪು.
ನಾನ್ ಕುಡಿತೀನಿ.
ಅಕ್ಕಿ ಆಮೇಲೆ ಹಾಕೊಳ್ಳೋದು?
ಅಕ್ಕಿ ಆಮೇಲೆ ಹಾಕೊಳ್ಳೋದು. ಇದೆಲ್ಲ ಫುಲ್ ಫ್ರೈ ಮಾಡ್ಕೊಂಡು ಚಿಕನ್ ಹಾಕ್ಬಿಟ್ಟು ಅದು ಗೊಜ್ಜು ಮಾಡ್ಕೊಂಡು.
ನಾನು ಕುಡಿಬೇಕು.
ಕೊಡ್ತೀನಿ. ಆಮೇಲೆ ಅಕ್ಕಿ ಹಾಕೋದು.
ಅಮ್ಮ.
ಇದಕ್ಕೆ ಪಲಾವ್ ಎಲೆ ಯಾಕೆ ಹಾಕಿಲ್ಲ ಅಂದ್ರೆ, ನಮ್ಮ ಅಣ್ಣಂಗೆ ಇಷ್ಟ ಆಗಲ್ಲ ಪಲಾವ್ ಎಲೆ, ಅದಕ್ಕೆ ಹಾಕಿಲ್ಲ.
ಅಮ್ಮ.
ಬಾಯಿಗೆ ಸಿಕ್ಕಿದ್ರೆ ನಿಮ್ಗೆ ಇಷ್ಟ ಆಗಲ್ಲ.
ಕೊಡ್ತೀನಿ ಮನೆ, ಕಟ್ ಮಾಡ್ಕೊಡ್ತೀನಿ. ಎದ್ದು ಬಿಡ್ತಾರೆ, ನಿದ್ದೆ ಮಾಡ್ತಾರೆ.
ಇವಾಗ ಏನು ಮಾಡ್ತಾ ಇದೀಯಾ?
ಎಣ್ಣೆ ಹಾಕ್ತಾ ಇದ್ದೀನಿ. 1 ಕೆಜಿ ಅಕ್ಕಿ, 1 ಕೆಜಿ ಚಿಕನ್ನು. ಇಷ್ಟು ಎಣ್ಣೆ ಹಾಕಬೇಕು, ಸಾಕು.
ಇದು ಸೋಂಪು, ಏಲಕ್ಕಿ, ಚಕ್ಕೆ, ಲವಂಗ, ಕಲ್ಲುವು. ಪಲಾವ್ ಎಲೆ ನಿಮ್ಗೆ ಆಪ್ಷನ್, ಹಾಕೊಳ್ಳಂಗಿದ್ರೆ ಹಾಕೋಬೋದು.
ಕಮ್ಮಿ ಉರಿದಮ್ಮ.
ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ.
ಟೊಮೆಟೊ ರಸ ಮಾಡ್ಕೊಳ್ಳಿ.
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಎಲ್ಲ ಹಾಕ್ತೀನಿ.
ನನಗೆ ಸ್ಟೋರೇಜೇ ಭಯ ಆಯ್ತೈತೆ, ಎಲ್ಲಿ ತುಂಬ ಅಂತ.
ಯಾವ್ದು ಬೇಡವೋ ಅದು ಡಿಲೀಟ್ ಮಾಡು. ಎಲ್ಲನೂ ಹಾಕೋದು ಬೇಡ. ಬೇಗ ಬೇಗ ಬೈತದಪ್ಪ ಅನ್ನೋ ಅಡುಗೆ ಆಗಿಲ್ಲ. ಕುಂಬ್ಳ ಸ್ವಲ್ಪ ಲೇಟ್ ಆಗುತ್ತೆ. ವೈಟ್ ರೈಸ್ ಮಾಡಿ ಇಟ್ಬಿಡ್ಲ? ಏನಿದ್ರು ಚಿಕನ್ ಗೊಜ್ಜು ಐತಲ್ಲ. ದೋಸೆ ಹಿಟ್ಟಾಯ್ತಾ?
ಹ್ಞೂ. ನನಗೆ ಇದನ್ನು ಹಾಕೋದು. ಕೊತ್ತಂಬರಿ ಮತ್ತು ಪುದೀನ.
ಪುದೀನ.
ಈಗ ಅರ್ಶಿನ. ಸಾಕ ಸಾಕ?
ಹಾಂ, ಸಾಕು ಸಾಕು ಸಾಕು.
ಟೊಮೆಟೊ.
ನಾವು ಉಪ್ಪು ಹಾಕಿದ್ರೆ ಬೇಗ ಬೇಯ್ತದೆ.
ಈ ಮಳೆಗೂ ಬಿಸಿ ಬಿಸಿ ಬಿರಿಯಾನಿಗೂ ಸೂಪರ್ ಆಗಿರುತ್ತಲ್ಲ ಬಂಗಾರಿ?
ತುಂಬ ಚೆನ್ನಾಗಿದೆ.
ಬೇಡವಾ ಬಿರಿಯಾನಿ ನಿಂಗೆ? ಇದಕ್ಕೆ ಹಾಕೋದು ನಾಟಿ ಕೋಳಿ. Chilli powder, biryani ಮಸಾಲೆ, ಒಂಚೂರು ಗರಂ ಮಸಾಲೆ. ಬಿರಿಯಾನಿ ಮಸಾಲೆ, ಗರಂ ಮಸಾಲೆ ಒಂದು ಸ್ವಲ್ಪ ಸಿಮಿಲರ್ ಇರುತ್ತೆ, ಅದಕ್ಕೆ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. 1 ಕಪ್ ಕರ್ಡ್ ಅಷ್ಟೇ ಹಾಕೋದು.
ಕೈ ಹುಷಾರು, ಬಿಸಿ.
ನಿಂಬೆಹಣ್ಣು ರಸ.
ಲಾಸ್ಟಲ್ಲಿ ಚೆನ್ನಾಗಿ ತಿರ್ಗಿಸಿ.
ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಬಂದೈತೆ.
ತುಪ್ಪ.
ತುಪ್ಪ ಬೇಡಮ್ಮ, ಸಾಕು, ಇರೋ ತುಪ್ಪನೇ ಇದರಲ್ಲಿ ಸಾಕು. ಆಗೈತೆ, ಆಫ್ ಮಾಡ್ಕೊ. ಹ್ಞೂ, ಅಪ್ಪನಿಗೆ ಹಾಕು ಫಸ್ಟ್, ಅಪ್ಪನಿಗೆ ಹಾಕು. ಎಲ್ಲ
ನಿದ್ದೆ ಮಾಡು.
ಚಲೋ ಐತಪ್ಪ, ನೀರು ಚೆಲ್ಲೋಗುತ್ತೆ. ನಿಧಾನಕ್ಕೆ ಹೋಗು, ಚಲೋ.
ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಗೈತಾ? ಎಲ್ಲ ಕರೆಕ್ಟಾಗೈತಾ? 10ಗೆ ಎಷ್ಟು ಕೊಡ್ತೀಯಪ್ಪ?
9 ಕೊಡ್ತೀನಿ.
ಎಷ್ಟು?
9.
ಯಾಕೆ 1 ಪಾಯಿಂಟ್ ಕಮ್ಮಿ ಆಯ್ತು?
ಹೇಳ್ತೀನಿ ಆಮೇಲೆ.
ಇವಾಗಲೇ ಹೇಳ್ಬೇಕು.
ನೋಡಲ್ಲ, ತಾತನಿಗೆ ಅವ್ನು ಕೊಡ್ಬೇಕಾಗಿತ್ತಂತೆ ಬಿರಿಯಾನಿ, ಅಲ್ಲೋಗಿ ಮಚ್ಚಿಕೊಂಡವನೆ. ಎಲ್ಲ ಕೆಲಸ ಅತ್ತನೇ ಮಾಡ್ಬಿಟ್ಟು.
ನನ್ನ ಮೇಲೆ ಪ್ರಯೋಗ ಮಾಡಬೇಡಮ್ಮ.
ನಿಜ ಹೇಳ್ಬೇಕು.
ಫಸ್ಟ್ ಹಾಕಿದ್ರೆ ತಾನೇ ಹೇಳೋದಕ್ಕೆ. ಅವತಾರದಲ್ಲಿ ಅಪ್ಲೋಡ್ ಮಾಡೋದಕ್ಕೆ.
ತಿನ್ನುದೆ.
ಅಲ್ಲಿ ಬಿಸಿ ಐತೆ, ಎಲ್ಲಿ ತಿನ್ಲಿ ಅಲ್ಲಿ?
ಆಡಿಸ್ಕೊಂಡು ಕೂತಿದ್ಯಲ್ಲ ಅದಕ್ಕೆ. ಅಲ್ಲಿ ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಗೈತಾ?
ಚೆನ್ನಾಗೈತೆ ಬಿರಿಯಾನಿ, ಚೆನ್ನಾಗೈತೆ.
ನಾನೇ ಮಾಡಿದ್ದು.
ಚೆನ್ನಾಗೈತೆ ಅದಕ್ಕೆ.
ಏನು?
ಚೆನ್ನಾಗೈತೆ.
ಎಷ್ಟು ಕೊಡ್ತೀಯ? 10ಗೆ ಎಷ್ಟು ಕೊಡ್ತೀಯ?
10ಗೆ 9.
ಯಾಕೆ? ಅಪ್ಪನೂ ಇದನ್ನ ಹೇಳ್ತು, 10ಗೆ 9 ಅಂತೆ. ಯಾಕೆ? ಹೆಂಗೈತಮ್ಮ?
ಚೆನ್ನಾಗೈತೆ.
ತಿಂದು ಹೇಳಪ್ಪಾಯ್ತು.
ನೋಡೋವಾಗ್ಲೇ ಹೇಳ್ಬಿಡ್ತೀನಿ ಚೆನ್ನಾಗೈತೆ ಅಂತ.
ಹೆಂಗಿದೆ? ಚೆನ್ನಾಗಾಯ್ತಾ? ಏನಾಯ್ತು?
ಅಮ್ಮ.
ಎಲ್ಲಿ ತೋರ್ಸು, ಅಲ್ಲಿ ತೋರ್ಸು. ಅಲ್ಲಲ್ಲ, ಇದು ತೋರ್ಸವ, ಕೈಯಲ್ಲಿರೋ ಹಲ್ಲು.
ಇದು ಕ್ಯಾಪ್ ಹಾಕ್ಸಿದ್ನಲ್ಲ, ನಾಟಿ ಕೋಳಿ ತಿಂದ್ಬಿಟ್ಟು ಅಲ್ಲಿ ಚುಚ್ಚಿದ್ನಲ್ಲ, ಅಲ್ಲಿ ಕೈ. ಅಯ್ಯೋ ಕತೆ. ಈ ನಿಮ್ಮ ಅಪ್ಪ ನನಗೆ ಕಾಸು ಕೊಟ್ಟು ಹಾಸ್ಪಿಟಲ್ ಕಳಿಸ್ತಾರ?
ತೋರ್ಸು.
ನೋಡು, ಎಷ್ಟು ಸರಿ ತೋರ್ಸ್ಲಮ್ಮ ನಾನು?
ರಿಯಲ್ ಅಲ್ಲ ಇಲ್ಲ ಕ್ಯಾಪ್?
ಅಲ್ಲ, ಇದು ಕ್ಯಾಪ್.
ಕ್ಯಾಪು.
ಉಳ್ಕಲ್ಲಾಗಿತ್ತಲ್ಲ, ರೂಟ್ ಕೆನಲ್ ಮಾಡಿ ಕ್ಯಾಪ್ ಅದಕ್ಕೆ ಹಾಕಿದ್ದು. ಮಾಂಸ ತಿನ್ನಕ್ಕಾಗಲ್ವಲ್ಲ ಇದನ್ನ, ಇವಾಗ ಏನು ಮಾಡೋದು?
ತೋಡಿ ತೋಡಿ ಬೀಳಿಸ್ಬಿಟ್ಟೆ.
ತೋಡಿ ತೋಡಿ. ಅಯ್ಯೋ, ಏನು ಮಾಡೋದು? ಇಲ್ಲ, ಅಲ್ಲಿ ರೂಟ್ ಕೆನಲ್ ಮಾಡಿ ಅಲ್ಲಿ ಸಿಮೆಂಟ್ ಹಾಕಿ ಈ ಕ್ಯಾಪ್ ಹಾಕಿದ್ದಿದ್ದು.
Like, share, subscribe.
Subscribe.